ಹರಿಹರ ತಾಲೂಕು ಕಚೇರಿಯ ಆವರಣದಲ್ಲಿ ಹಡಪದ ಅಪ್ಪಣ್ಣ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಎಲ್ಲವನ್ನು ದಯಮಾಡಿ ಮಾನ್ಯ ಶಾಸಕರು ಹಾರೈಸ್ತಾ ಇದ್ದಾರೆ. ಅದಕ್ಕೆಲ್ಲದಕ್ಕೂ.
ಮಾಜಿ ಅಧ್ಯಕ್ಷರು ಸರ್, ಮಾಜಿ ತಾಲೂಕು ಅಧ್ಯಕ್ಷರು.
ಸಮಯದಲ್ಲಿ ಹರಿಹರ ತಾಲೂಕಿನ ಶಾಸಕರಾದ ಬಿಪಿ ಹರೀಶ್ ಅವರು ಮಾತನಾಡಿ, ಹಡಪದ ಅಪ್ಪಣ್ಣನವರು ಹನ್ನೆರಡನೆಯ ಶತಮಾನದ ವಚನ ಚಳುವಳಿ ಮತ್ತು ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಒಬ್ಬರು. ಇವರು ಹಡಪದ ಸಮಾಜದವರಾಗಿದ್ದು ಬಸವಣ್ಣನವರ ಬಲಗೈ ಬಂಟನೆಂದೇ ಹೆಸರು ಪಡೆದಿದ್ರು. ಬಸವಣ್ಣನವರ ಬಾಲ್ಯದ ಒಡನಾಡಿಗಳಾಗಿದ್ದ ಇವರು ವಿಶ್ವದ ಪ್ರಪ್ರಥಮ ಪ್ರಜಾಪ್ರಭುತ್ವದ ಸಂಸತ್ತು ಎಂದೇ ಹೆಸರಾದ ಅನುಭವ ಮಂಟಪದಲ್ಲಿ ಬಸವಣ್ಣನವರಿಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಬಸವಣ್ಣನವರಿಗೆ ಯಾವುದೇ ರೀತಿಯ ಮುಜುಗರವಾಗದಂತೆ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆ ಇವರ ಕಾರ್ಯಕ್ಷಮತೆಗೆ ಇಂದಿನವರೆಗೆ ಕನ್ನಡಿಯಾಗಿದೆ ಎಂದರೆ ತಪ್ಪಾಗಲಾರದು. ಅಂದು ಹಡಪದ ಸಮಾಜದವರು ಬೆಳಗ್ಗೆ ಎದುರುಗಡೆ ಬಂದರೆ ಏನೋ ಆಗುತ್ತೆ ಎಂಬ ಮೂಢನಂಬಿಕೆಯನ್ನ ಹೋಗಲಾಡಿಸುವುದಕ್ಕಾಗಿಯೇ ಬಸವಣ್ಣನವರು ಯಾರೇ ಬಂದರೂ ಮೊದಲು ಹಡಪದ ಅಪ್ಪಣ್ಣನವರನ್ನು ನೋಡಿಕೊಂಡು ಬರಬೇಕೆಂಬ ನಿಯಮವನ್ನೇ ಮಾಡಿದ್ದಾರೆಂಬ ಪ್ರತೀತಿ ಇದೆ. ಹಾಗೆಯೇ ಬೆಳ್ಳೂಡಿ ಗ್ರಾಮದಲ್ಲಿ ಹಡಪದ ಅಪ್ಪಣ್ಣನವರ ಕಟ್ಟಡ ನಿರ್ಮಾಣಕ್ಕೆ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿಗಳನ್ನು ಕೊಡುವುದಾಗಿ ಈ ಸಮಯದಲ್ಲಿ ಹೇಳಿದರು. ಸಂದರ್ಭದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ಬಿಎಂ ಶಶಿಧರಯ್ಯ, ಹಡಪದ ಅಪ್ಪಣ್ಣ ಸಮುದಾಯದ ಅಧ್ಯಕ್ಷರಾದ ಉಮಾಪತಿ ಕೆ ನಂದಿಗಾವಿ, ಕಾರ್ಯದರ್ಶಿಗಳಾದ ಮಂಜಪ್ಪ ಕೆಎಸ್ ಹಾಲೇಶ್, ಸಮಾಜದ ಬಂಧು ಬಾಂಧವರು ಈ ಸಮಯದಲ್ಲಿ ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS KANNADA, ಹರಿಹರ.
ಇವತ್ತೇನು ನಾವು ವಿಶ್ವದೆಲ್ಲೆಡೆ ಸಂವಿಧಾನ, ಒಂದು ದೇಶದ ಸಂವಿಧಾನ ಒಂದು ಒಂದು ರೀತಿ, ಬೇರೆ ದೇಶದ ಸಂವಿಧಾನ ಇನ್ನೊಂದು ರೀತಿ, ಇವೆಲ್ಲವನ್ನು ಈ ನೂರು ವರ್ಷದ ನೂರು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಆದರೆ ಬಸವಣ್ಣವ್ರ ಕಾಲದಲ್ಲಿ ಇಡೀ ವಿಶ್ವಕ್ಕೆ ಸಂವಿಧಾನವನ್ನು ಬರೆದಂಥವ್ರು, ಅದು ಅನುಭವ ಮಂಟಪದಲ್ಲಿ. ಆ ಕಾಲದಲ್ಲಾದಂಥ ಸಂವಿಧಾನಗಳು ನಿಜವಾಗಲೂ ಮಾನವೀಯತೆಯನ್ನು ತುಂಬಿರ್ತಕ್ಕಂಥದ್ದು, ಮಾನವ ಸಮಾಜಕ್ಕೆ ಒಂದು ದಾರಿ ದೀಪ ಆಗ್ತಕ್ಕಂಥದ್ದನ್ನು ಈ ಒಂದು ಪುಣ್ಯ ಭೂಮಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಹಳಷ್ಟು ಜನ ಬಸವಣ್ಣವರ ಕಾಲದ ಹಡಪದ ಅಪ್ಪಣ್ಣ ಇರ್ಬೋದು, ಮಡಿವಾಳ ಮಾಚಿದೇವ, ಮಾದರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಅನೇಕ ಶರಣರು, ಸಾಹಿತಿಗಳು ಹನ್ನೆರಡನೇ ಶತಮಾನದಲ್ಲೇ ಇಷ್ಟೊಂದು ವಿಚಾರಗಳನ್ನು ತಿಳಿಸಿದ್ದಾರೆ. ಅಂದರೆ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಅನೇಕ ವಿಚಾರಗಳು ವಿಶ್ವದಲ್ಲಿ ಎಲ್ಲೂ ಇಲ್ಲ. ಬಸವಣ್ಣವ್ರ ಕಾಲದಲ್ಲಿ ಆದಂಥ ಸಂವಿಧಾನವನ್ನೇ ಬದಲಾವಣೆಯನ್ನು ಮಾಡಿ ಆ ದೇಶದ ಸಂವಿಧಾನ ಆಗಿದೆ ಅಂತಂದರೆ ತಪ್ಪಾಗಲಾರದು. ಇವತ್ತು ಜಾತಿ ಭೇದವನ್ನು ಮರೆಯುವಂತೆ ಮಾಡಿದ್ದು ಬಸವಣ್ಣವರು. ಅವ್ರ ಕಾಲದಲ್ಲಿ ಆದಂಥ ಬದಲಾವಣೆ ಇನ್ನೂ ಬಹಳಷ್ಟು ನಮ್ಮ ದೇಶದಲ್ಲಿ ಆಗಬೇಕಾದಂಥ ಪರಿಸ್ಥಿತಿ ಇದೆ. ಮಾನವರಿಗೆ ದಾರಿದೀಪ ಮಾಡಿದಂಥ ಈ ಭೂಮಿಯಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡುವ ಹಂತಕ್ಕೆ ನಾವು ಬಂದಿದ್ದೀವಿ, ಪೂರ್ಣ ಆಗಿಲ್ಲ. ಇವತ್ತು ಅಧ್ಯಕ್ಷರು ತಿಳಿಸಿದರು, ಮೊದಲಿಗೆ ನಾವು ಗಮನಿಸಿದಾಗ ಇತ್ತೀಚಿನ ದಿನದಲ್ಲಿ ನಮ್ಮ ಸಮಾಜ ಅಭಿವೃದ್ಧಿ ಆಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಅವ್ರು ತಿಳಿಸಿರ್ತಕ್ಕಂಥದ್ದು ಸತ್ಯ ಇದೆ.